ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬೆಳಗಾವಿ ಜಿಲ್ಲೆಯ ವಿಶೇಷ ಪುಣ್ಯಕ್ಷೇತ್ರದ ಬಗ್ಗೆ ನಾನು ಸಾಕಷ್ಟು ಮಾಹಿತಿಗಳು ಕೊಡ್ತಾ ಬಂದೀನಿ. ಅಂತದ್ರಲ್ಲಿ ಇವತ್ತು ನಾವು ಬಂದಿರೋದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ವಡ್ರಾಳ ಗ್ರಾಮದಲ್ಲಿರುವಂತ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂತ ಮುಗಳಖೋಡ ಮಠದ 360 ಶಾಖೆಗಳಲ್ಲಿ ಒಂದಾದ ಶಾಖೆಯಾದಂತ ವಡ್ರಾಳ ಗ್ರಾಮದ ಮುಗಳಖೋಡ ಯಲ್ಲಾಲಿಂಗ ಮಹಾರಾಜರ ಒಂದು ಮಠಕ್ಕೆ ಬಂದಿದ್ವಿ. ಈ ಮಠದಲ್ಲಿ ಕೆಲವೊಂದು ವಿಶೇಷ ಪವಾಡಗಳಾದಂತ ಸ್ಥಳ, ಇದನ್ನ ತಮಗೆಲ್ಲ ತೋರಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಬಂದಿದ್ದೇನೆ. ವಿಶೇಷವಾಗಿ ಎಲ್ಲರೂ ಪ್ರಮುಖವಾದ ಸ್ಥಳಕ್ಕೆ ಹೋಗಿ ವಿಡಿಯೋ ಮಾಡ್ತಾರೆ, ಆದ್ರೆ ನಾನು ಈ ಶಾಖಾ ಮಠದಲ್ಲಿರುವಂತ ಒಂದು ವಿಶೇಷವನ್ನು ತೋರಿಸ್ಕೊಂಡು ನಂತರ ಪ್ರಮುಖ ಮಠಕ್ಕೆ ಹೋಗ್ಬೇಕಂತ ಯೋಚನೆ ಮಾಡಿಕೊಂಡು ಮೊದಲು ಶಾಖೆಯಲ್ಲಿ ಒಂದು ವಿಶೇಷ ಘಟನೆ ನಡೆದಿದೆ, ಅದನ್ನೆಲ್ಲ ತೋರಿಸ್ಕೊಂಡು ಹೋಗ್ಬೇಕನ್ನೋ ಕಾರಣಕ್ಕೆ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಹಾಗೆ ಅಲ್ಲಿ ಒಬ್ರು ನಮಗೆ ಹಿರಿಯರು ಒಬ್ರು ಸಿಕ್ಕಿದ್ದಾರೆ. ಅವರು ಈ ಮಠದ ಬಗ್ಗೆ ಏನೇನು ಅದಾವ ಅನ್ನೋದ್ರ ಬಗ್ಗೆ, ಯಾವಾಗ ಪ್ರಾರಂಭ ಆಯ್ತು ಮತ್ತು ಅದು ಹೇಗೆ ಹೇಗೆ ಆಯ್ತು ಅನ್ನೋದ್ರ ಪವಾಡಗಳ ಬಗ್ಗೆನೂ ಒಂದಷ್ಟು ಮಾಹಿತಿ ಕೊಡ್ತಾರೆ. ಅದನ್ನೆಲ್ಲ ಸಮಗ್ರವಾಗಿ ತೋರಿಸ್ಬೇಕಂತ ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಧನ್ಯವಾದ ಸ್ನೇಹಿತರೆ. ಈಗ ನಾನು ಬಂದಿರೋದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ವಡ್ರಾಳ ಗ್ರಾಮದಲ್ಲಿರುವಂತ ಮುಗಳಖೋಡ ಮಠದ ಶಾಖೆಯ ಒಂದು ಸ್ಥಳಕ್ಕೆ ಬಂದಿದೆ. ಇಲ್ಲಿ ಒಂದು ವಿಶೇಷ ಸ್ಥಳ, ಪೂಜಿತವಾದಂತ ಪವಾಡಗಳಾದಂತ ಸ್ಥಳ ಇದೆ. ಈ ಸ್ಥಳದಲ್ಲಿ ಏನೇನಿದಾವನ್ನು ತೋರಿಸಬೇಕನ್ನೋ ಉದ್ದೇಶದಿಂದ ಬಂದಿದ್ದೀವಿ. ಇಲ್ಲಿ ಒಳಗ್ ಮಠದೊಳಗೆ ಹೋಗಿ ನೋಡೋಣ. ಇದು ಚಿಕ್ಕೋಡಿಗಂದ್ರೆ ಸುಮಾರು 10 ಕಿಲೋಮೀಟರ್ ದೂರದಲ್ಲಿರುವಂತ ಹಾಗೂ ಶಂಕೇಶ್ವರ ನಗರದಿಂದ 12 ಕಿಲೋಮೀಟರ್ ದೂರದಲ್ಲಿ ಮಧ್ಯದಲ್ಲಿದೆ.
ಲಿಕ್ಕಿದ್ರ ತುಂಬ.
ಹಾಗೆ ಇದಕ್ಕೆ ಬರ್ಬೇಕಾದ್ರೆ ಬಸ್ಸಿನ ಸೌಕರ್ಯ ಇದೆ. ಇಲ್ಲಿ ಬರ್ಬೇಕಾದ್ರೆ ನಾವು ಶಂಕೇಶ್ವರ ಜೀವರ್ಗಿ ರಸ್ತೆ ಏನಿದೆ, ಆ ರಸ್ತೆಯಿಂದ 1 ಕಿಲೋಮೀಟರ್ ಒಳಗಡೆ ಬರಬೇಕು.
ಏ ಬೇಕು, ಯಾರು ಬೇಕಾದ್.
ನಂತರ ಊರು ಹೊರಗೆ ಈ ಮುಗಳಖೋಡ ಮಠ ಇದೆ. ಇಲ್ಲಿಂದ ಈ ಮಠದೊಳಗೆ ಹೋಗೋಣ.
ರಾಘವ ಯಾತ್ರೆ ಜಾತ್ರೆ.
ಮಠದಲ್ಲಿರುವ ಪ್ರಮುಖ ಮೂರ್ತಿಗಳನ್ನು ತೋರಿಸ್ತಾ ಇದ್ದೀನಿ ದೇವ್ರದ್ದು. ಇಲ್ಲಿ ಬಲಗಡೆ ಕಾಣಿಸ್ತಾ ಇರೋದು ಯಲ್ಲಾಲಿಂಗ ಮಹಾರಾಜರ ಗುರುಗಳಾದಂತ ಸಿದ್ಧಲಿಂಗ ಸ್ವಾಮಿಗಳ ಮೂರ್ತಿ. ಹಾಗೆ ಈ ಕಡೆ ಎಡಗಡೆ ಸೈಡ್ ಇರುವುದು, ಈ ಕಡೆ ಇರುವುದು ಯಲ್ಲಾಲಿಂಗ ಮಹಾರಾಜರ ಮೂರ್ತಿ. ಇದು ಮಠದಲ್ಲಿರುವಂತ ಮೂರ್ತಿಗಳು. ಇಲ್ಲೇ ತಪಸ್ಸು ಮಾಡಿದ್ರಂತ ಅದಕ್ಕಾಗಿ ಇಲ್ಲೇ ಮೂರ್ತಿ ಸ್ಥಾಪನೆ ಮಾಡಿ ಒಂದು ಮಠ ಕಟ್ಟಿದ್ದಾರೆ. ಯಲ್ಲಾಲಿಂಗ ಮಹಾರಾಜರ ನಂತರ ಬಂದಂತ ಷಡಕ್ಷರ ಶ್ರೀ ಸಿದ್ದರಾಮೇಶ್ವರ ಸ್ವಾಮಿಗಳು ಅವ್ರ ಮೂರ್ತಿ. ನಂತರ ಈಗ ನಾನು ತೋರಿಸ್ತಾ ಇರೋದು ಶ್ರೀಕೃಷ್ಣ ಪರಮಾತ್ಮನ ಒಂದು ಮೂರ್ತಿ. ಈ ಗ್ರಾಮದಲ್ಲಿ ಯಾದವರ ವಂಶಸ್ಥರೇ ಜಾಸ್ತಿ ಇರೋದ್ರಿಂದ ಅವರು ಈ ಮಠದಲ್ಲಿ ಯಾದವರ ಗುರುಗಳಾದಂತ ಅವರ ಮೂಲ ಪುರುಷನಾದಂತ ಶ್ರೀಕೃಷ್ಣ ಪರಮಾತ್ಮ ಮೂರ್ತಿಯನ್ನು ಸಹಿತ ಸ್ಥಾಪಿಸ್ತಾರೆ.
ಮೊದ್ಲಿನ ಅದಲ್ಲ, ಒಬ್ಬ ಮಕ್ಕಳಿದ್ದು ಬಂದಿದ್ದು ಆಫೀಸರ್.
ಸ್ನೇಹಿತರೆ, ಈ ಗ್ರಾಮದ ವಿಶೇಷ ಅಂದ್ರೆ ಶ್ರೀಕೃಷ್ಣ ಪಾರಿಜಾತ ನಾಟಕ ಆಡ್ತಾರೆ. ಅದರಲ್ಲಿ ಬರುವಂತ ಒಂದು ದೃಶ್ಯನ್ನ ಶ್ರೀಕೃಷ್ಣ, ರುಕ್ಮಿಣಿ, ಸತ್ಯಭಾಮ ಹಾಗೂ ನಾರದ ಮಹರ್ಷಿಗಳ ಒಂದು ದೃಶ್ಯವನ್ನ ಗೋಡೆ ಮೇಲೆ ಚಿತ್ರ ಬಿಡಿಸಿದ್ದಾರೆ. ತುಂಬಾ ಚೆನ್ನಾಗಿದೆ.
ಕಾದ್ರೋಳಿ ಮಠದ ಸ್ವಾಮಿಗಳು ಹುಡುಕಿ ತೆಗೆದಂತ ಉದ್ಭವ ಲಿಂಗ ಈ ಮಠದಲ್ಲಿ ಸಿಕ್ಕಿದ್ದು ಇಲ್ಲಿದೆ ಈ ರೀತಿ. ಹಾಗೆ ಯಲ್ಲಾಲಿಂಗ ಮಹಾರಾಜರ ಒಂದು ಪಾದ ಮೂಡಿದಂತ ಒಂದು ಶಿಲೆನೂ ಇಲ್ಲಿದೆ. ಕಲ್ಲಿನಲ್ಲಿ ಪಾದ ಮೂಡಿರುವಂತದ್ದು ಈ ರೀತಿ ಚಿತ್ರವಿದೆ. ಇಲ್ಲೇ ಎಡಗಾಲಿನ ಪಾದದ ಚಿತ್ರ. ಬಲಗಾಲಿಂದ ಇರ್ಬೋದು, ಅದು
ಇಲ್ಲ ಇಲ್ಲ, ಎಡಗಾಲ್ರಿ.
ಬಲಗಾಲಿಂದ ಇರ್ಬೋದು, ಆದ್ರೆ ಸಿಕ್ಕಿಲ್ಲ. ಈಗ ಎಡಗಾಲ ಮಾತ್ರ ಸಿಕ್ಕೈತಿ, ಅದನ್ನ ಕಾದಿಟ್ಟಿದ್ದಾರೆ. ಆದ್ರೆ ಸದ್ಯಕ್ಕೆ ಇದು ಒಂದೇ ಕಾಣಿಸ್ತಾ ಇರೋದು ಉದ್ಭವ ಲಿಂಗ ಮತ್ತು ಎಡಕಾಲಿನ. ಇದು ಉದ್ಭವ ಲಿಂಗ, ಇದು ಎಡಕಾಲಿನ ದೃಶ್ಯ, ಇದು ಪಾದ.
ಪಾದ.
ಇದು ನಂದೀಶ್ವರ ಮಹಾರಾಜ. ಎದುರು ಮುಖ ಹನುಮಂತನು ಸಹಿತ ಇಲ್ಲಿದೆ. ವಿಶೇಷ ಚಿಕ್ಕೋಡಿ.
ಮಠ ಎಲ್ಲಿ ಇರ್ತೈತಿ ಅದೊಂದು ಇದು ಹನುಮಂತ ಮೂರ್ತಿ ಇರೋದ.
ಯಲ್ಲಾಲಿಂಗ ಮಹಾರಾಜ ಮಠದಲ್ಲಿ ಹನುಮಂತನ ಮೂರ್ತಿ ಇರೋದಂತ. ಇದು ಎದುರು ಮುಖ ಹನುಮಂತ. ವಿಶೇಷ ಇರೋದು ಬಹಳ ಕಡಿಮೆ. ಎದುರು ಮುಖ ಹನುಮಂತ. ನಾನು ಇದೆ ಸಾಕಷ್ಟು ಪತ್ರಿ ಗಿಡಗಳು ಜಾಸ್ತಿ ಇರೋದು ಇಲ್ಲಿ. ಇದು ಬಿಟ್ಟರೆ ಇಲ್ಲಿ ಹಾಗೆ ಇಲ್ಲಿ ದಾಸೋಹಕ್ಕೂ ಸಹಿತ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆದ್ರೆ ಅಮಾವಾಸ್ಯೆ ಹುಣ್ಣಿಮೆ ದಿವಸ, ಹಿಂಗೆ ವಿಶೇಷ ಹಬ್ಬಗಳ ದಿವಸ ಇಲ್ಲಿ ದಾಸೋಹವನ್ನು ಮಾಡ್ತಾರೆ. ಅಂದ್ರೆ ಅನ್ನ ಸಂತರ್ಪಣೆ ಮಾಡ್ತಾರೆ. ಒಂದು ಸುಂದರವಾದ ಪರಿಸರದಲ್ಲಿ ಇದೆ ಈ ಸ್ಥಳ.
ನಾವೊಮ್ಮೆ
ದೇವಸ್ಥಾನ ಹಿಂದ್ಗಡೆ, ಮಠದ ಹಿಂದ್ಗಡೆ ಯಲ್ಲಮ್ಮ ದೇವಿಯ ಮಂದಿರ ಮಾಡಿದ್ದಾರೆ. ಇದು ಗದಿಗೆ ಸರ್ ಮಾಡಿರ್ತಾರೆ. ಮಹಾತ್ಮ ಗಾಂಧಿ ರಾಷ್ಟ್ರಪಿತ ಅಂತ ಎಲ್ಲರೂ ಒಪ್ಕೊಂಡಿದ್ವಿ. ಆದ್ರೆ ಅವ್ರನ್ನ ಎಲ್ಲಾ ಕಡೆ ಬೀದಿಲಿ ಕೊಡಿಸಿದ್ರೆ, ಆದ್ರೆ ಈ ಜಾಗದಾಗ ಮಾತ್ರ ಮಹಾತ್ಮ ಗಾಂಧೀಜಿಯವರಿಗೆ ಒಂದು ಮಂದಿರ ಕಟ್ಟಿದ್ದಾರೆ. ಮಂದಿರದಲ್ಲಿರುವಂತ ಮಹಾತ್ಮ ಗಾಂಧೀಜಿಯವರು, ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ಇಲ್ಲಿ ಮಂದಿರದಲ್ಲಿರೋದು ವಿಶೇಷವಾಗಿರೋದು. ಇಲ್ಲಿ ಅಮಾವಾಸ್ಯೆಗೆ ಬರುವಂತ ಭಕ್ತರಿಗೆ ದಾಸೋಹ ಸಲುವಾಗಿ ಇಲ್ಲಿ ಒಂದು ಸ್ಥಳನ ಮಾಡಿದ್ದಾರೆ. ದಾಸೋಹಗಾಗಿ ಮೀಸಲಾಗಿಟ್ಟಿರುವಂತ ಜಾಗ. ಅಂದ್ರೆ ಅನ್ನ ಸಂತರ್ಪಣೆ ಸಹಿತ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಮಾಡ್ತಾರೆ. ಭಕ್ತಾದಿಗಳು ಏನ್ ಕೊಡ್ತಾರೆ ಅದನ್ನ ತಂದು ಇಲ್ಲಿ ದಾಸೋಹ ಮಾಡ್ತಾರೆ. ಶ್ರೀನಿವಾಸ ಕಲ್ಯಾಣದ ಒಂದು ದೃಶ್ಯ. ಇನ್ನು ಯಲ್ಲಾಲಿಂಗ ಮಠದಲ್ಲಿ ವಿಶೇಷವಾಗಿ ಏನೇನು ಪವಾಡಗಳಾಗ್ಯಾವು ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ಅವನು ಖುದ್ದಾಗಿ ನಾನು ವಿಡಿಯೋದ ಮೂಲಕ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವರು ಜಿಡ್ಗಾ ಮಠದ ಯಲ್ಲಾಲಿಂಗ ಶ್ರೀಗಳು. 1982ನೇ ಇಸ್ವಿಯಲ್ಲಿ ಇವರು ನಿಧನ ಆಗಿದ್ದಾರೆ. ಮುಗಳಖೋಡ ಮಠದ ಸ್ವಾಮಿಗಳು 1982ನೇ ಇಸ್ವಿವರೆಗೂ ಇದ್ರಂತೆ ಇವರು. ಆದ್ರೆ ಅದರ ನಂತರ ಈ ಸ್ವಾಮೀಜಿಯವರು ಷಡಕ್ಷರಿ ಸಿದ್ದರಾಮೇಶ್ವರ ಸ್ವಾಮಿಗಳು ಇವರು 95ನೇ ಇಸ್ವಿಯೊಳಗೆ ಬಂದು ಈ ಮಠ ಕಟ್ಟೋಕೆ ಅವರು ಸೂಚನೆ ಕೊಟ್ಟಿದ್ರಂತೆ. ಇಲ್ಲಿ ಯಾದವರು ಜಾಸ್ತಿ ಇರೋದಿದ್ರೆ ಕೃಷ್ಣನ ಪೂಜೆ ಮಾಡೋದು ವಿಶೇಷವಾದದ್ದು. ಅದಕ್ಕಾಗಿ ಈ ಕೃಷ್ಣನ ಪೂಜೆನೂ ಸಹಿತ ಇಲ್ಲಿ ಗದಿಗೆ ಮೇಲೆ ಇಟ್ಟಿದ್ದಾರೆ. ಇನ್ನು ಈ ಮಠದಲ್ಲಿ ಇರುವಂತಹ ವಿಶೇಷ ಪವಾಡದ ಬಗ್ಗೆ ತೋರಿಸ್ಬೇಕನ್ನೋ ಕಾರಣಕ್ಕಾಗಿ ವಿಡಿಯೋ ಮಾಡ್ತಾ ಇರೋದು. ಆದ್ರೆ ಇಲ್ಲಿ ಯಾಕೆ ಮಾಡ್ತಾರೆ, 1900 96ನೇ ಇಸ್ವಿಯಲ್ಲಿ ಈಗೇನ ನಾವು ವಿಡಿಯೋ ಮಾಡ್ಬೇಕಂತ ವಿಚಾರ ಮಾಡಿದ್ದು, ಆ ಚೇರ್ಮನ್ರು ಅಡಿಕೆಯನ್ನು ಒಡೆದು ತಿಂತಾ ಇದ್ರಂತೆ. ಆ ಅಡಿಕೆ ಚೂರನ್ನ ಅದು ಯಲ್ಲಾಲಿಂಗ ಸ್ವಾಮೀಜಿಯವರ ಮುಖವಾಗಿ ಕಾಣುತ್ತಾ ಇರೋದ್ರಿಂದ ಆ ಅಡಿಕೆಯನ್ನು ಕಾದಿಟ್ಟಿದ್ದಾರೆ. ಅದನ್ನು ತೋರಿಸ್ತೀನಿ. ಈಗ ಇದು ಭಾವಚಿತ್ರ. ಈಗ ನಿಮ್ಗೆ ತೋರಿಸ್ತಾ ಇರೋದನ್ನು ಇದು ಈ ಪತ್ರಿ ಗಿಡದ ಬೇರನ್ನು ಬೇರೆದದ್ದು ಆದಿಶೇಷ ಅಂದ್ರೆ ನಾಗರಾಜನ ಹಾಗೆ ಕಾಣಿಸ್ತಾ ಇರೋದು. ಅಂದ್ರೆ ಗಿಡದ ಬೇರು ಸಹಿತ ಈ ರೀತಿ ಇದೆ. ಇದು ಈ ಮಠದ ವಿಶೇಷದಲ್ಲಿ ಇದು ಒಂದು. ಯಾಕಂದ್ರೆ ಪೂರ್ತಿ ಸರ್ಪದ ಆಕಾರ ಆಗಿದೆ, ಏನೂ ಬದಲಾವಣೆ ಇಲ್ಲ. ನೋಡಿ ನೀವು, ಸುಮಾರು ಇದೊಂದು 30 ವರ್ಷಗಳಿಂದ ತೆಗೆದಿಟ್ಟಿದ್ದಾರೆ. ಇದನ್ನ 30 ವರ್ಷಗಳಿಂದ ಕರ್ಕೊಂಡ್ ಬಂದಿದ್ದಾರೆ. ಅಂದ್ರೆ ಇನ್ನೂ ಏನು ಬದಲಾವಣೆ ಆಗಿಲ್ಲ. ಇದನ್ನ ಒಂದು ಗ್ಲಾಸ್ ಬಾಕ್ಸ್ ನಲ್ಲಿ ಮಾಡಿ ಇಟ್ಟಿದ್ದಾರೆ ಪ್ರದರ್ಶನಕ್ಕೆ. ಇದನ್ನ ಪೂಜೆ ಮಾಡ್ತಾರೆ. ಹಾಗೆ ಅಡಿಕೆ ಚಿತ್ರದ ಬಗ್ಗೆ ಏನು ಕತೆ ಹೇಳಿಲ್ಲ, ಅದು ಈಗ ಅಡಿಕೆ ತೋರಿಸ್ತೀನಿ ನೋಡಿ. ಇದು ನೋಡಿ ಕಟ್ ಮಾಡಿದಂತ ಅಡಿಕೆ. ಇದರಲ್ಲಿ ಅಡಿಕೆ ಅವತ್ತು ಏನು ಅವರು ಸುಮಾರು 29 ವರ್ಷಗಳ ಹಿಂದ್ಗಡೆ ಏನು ಅಡಿಕೆ ಹೊಡೆದರು, ಅದು ಚೂರು ಒಂದು ಸೈಡ್ ಕಟ್ ಆಗಿದೆ ನೋಡಿ. ಇದು ಇದು ಕಟ್ಟಾಗಿರುವ ಅಡಿಕೆ. ಆದ್ರೆ ಇಲ್ಲಿ ನೋಡಿದ್ರೆ ನೋಡಿ, ಸ್ವಾಮೀಜಿಯವರ ಕಣ್ಣು ಬಾಯಿ ಸಹಿತ ದಾಡಿ ಸಹಿತ ಕಾಣುತ್ತೆ. ಇದು ಅಡಿಕೆಯಲ್ಲಿ ಮೂಡಿದಂತ ಯಲ್ಲಾಲಿಂಗ ಮಹಾರಾಜರ ಒಂದು ಭಾವಚಿತ್ರ. ಇದನ್ನ ಸುಮಾರು 29 ವರ್ಷಗಳಿಂದ ಕಾಕೊಂಡು ಬಂದಿರುವುದು ವಿಶೇಷವಾಗಿ ಇದು ಯಲ್ಲಾಲಿಂಗ ಮಠದಲ್ಲಿ ವಿಶೇಷ ಪವಾಡದಲ್ಲಿ ಇದು ಒಂದು ಅಂತ ಇದನ್ನು ತೆಗೆದಿಟ್ಟಿದ್ದಾರೆ. ಇದನ್ನು ಸಹಿತ ಒಂದು ಗ್ಲಾಸ್ನ ಬಾಕ್ಸ್ ಅಲ್ಲಿ ಹಾಕಿದ್ದಾರೆ. ಇದನ್ನ ಪ್ರತಿನಿತ್ಯ ಪೂಜೆಯನ್ನು ಮಾಡ್ತಾರೆ. ಸುಮಾರು 29 ವರ್ಷಗಳಿಂದ ಪವಾಡದಲ್ಲಿ ಇರುವಂತ ಇವೆರಡು ಇವು. ಹಾಗೆ ಅವರ ಪಾದುಕೆಗಳು ಸಹಿತ ಇಲ್ಲಿದ್ದಾವೆ. ಇದು ಯಲ್ಲಾಲಿಂಗ ಮಠದ ಅಂದ್ರೆ ಮುಗಳಖೋಡ ಮಠ ಏನ ವಡ್ರಾಳ ಗ್ರಾಮ ಇದೆಯಲ್ಲ, ಅದರಲ್ಲಿ ಇರುವಂತ ಪವಾಡಗಳಲ್ಲಿ ಇದು ಒಂದು ವಿಶೇಷವಾಗಿ ಇದೆಲ್ಲ ಇದೆ. ಇದು ನನ್ನ ಕಡೆಯಿಂದ ಚಿಕ್ಕ ಮಾಹಿತಿಯನ್ನ. ಇಲ್ಲೊಬ್ರು ಹಿರಿಯರು ಸಿಕ್ಕಿದ್ದಾರೆ, ಚೇರ್ಮನ್ರು, ಅವ್ರ ಜೊತೆಗೆ ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡೋಣ. ನಮಸ್ಕಾರ. ನಮಸ್ಕಾರ ಹಿರಿಯರೇ.
ನಮಸ್ಕಾರ ರೀ.
ತಮ್ಮದು ಪೂರ್ತಿ ಹೆಸರು?
ಬಸಪ್ರಭು ಯಲ್ಲಪ್ಪ ಕುಂಡ್ರು, ಮುಕ್ಕಾಂ ಪೋಸ್ಟ್ ವಡ್ರಾಳ, ಚಿಕ್ಕೋಡಿ.
ಚಿಕ್ಕೋಡಿ ತಾಲೂಕು. ಇದು ನೀವು ಈಗ ಇದರಲ್ಲಿ ಮಠದಾಗ ಈ ಮಠದ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ತೀರೇನ್ರಿ?
ಹ್ಞೂ ರೀ.
ಇಲ್ಲಿ ಮಠ ಯಾವಾಗ ಸ್ಥಾಪನೆ ಆಯ್ತ್ರಿ, ಮತ್ತೆ ಇದು ಹೆಂಗ್ ಬಂತ್ರಿ, ಮತ್ತೆ ಇದು ಯಲ್ಲಾಲಿಂಗ ಮಹಾರಾಜರು ಯಾವಾಗ ಬಂದಿದ್ರು, ಏನೋ ಸ್ವಲ್ಪ ಸಮ್ಮುಖ.
1958ರೊಳಗೆ,
ಹ್ಞೂ ರೀ.
ಅದು ಶ್ರಾವಣದಾಗ
ಹ್ಞೂ ರೀ.
ರವಿವಾರ ಪಾದಾರ್ಪಣೆ ಮಾಡಿದ್ರಿ.
ಶ್ರಾವಣದಾಗ ರವಿವಾರ ದಿವಸ ಪದಾರ್ಪಣೆ ಮಾಡ್ರಿ. ಎಷ್ಟು ದಿವಸ ಇದ್ರಿ ಇಲ್ರಿ ಯಲ್ಲಾಲಿಂಗ ಮಹಾರಾಜರು?
ಅವರು ರವಿವಾರ ಬಂದ ಒಂದು ವಾರ ಉಳ್ದ
ಹ್ಞೂ ರೀ. ಹ್ಞೂ ರೀ.
ಈ ಜನರೆಲ್ಲ ಕೂಡಿಸಿ
ಹ್ಞೂ.
ಅವ್ರ ಹಿಮಾಲಯ ಸಿದ್ದನ್ ಮಹಾರಾಜರು ಬಂದಿದ್ರು.
ಹ್ಞೂ ರೀ.
ಯಪ್ಪ ಮತ್ತೆ ಜಾಗ ಚಲೋ ಐತ್ರಿ, ಇಲ್ಲೊಂದು ಆಶ್ರಮ ಮಾಡ್ಕೊಂಡು ಇರ್ತೇವೆ ನಾವು.
ಅವ್ರ ಜೋಡಿ ಯಾರು ಬಂದ್ರಿ?
ಸಿದ್ದನ್ ಮಹಾರಾಜರು ಅಂತ ಅವ್ರ ಶಿಷ್ಯರು.
ಅವ್ರ ಶಿಷ್ಯ ಬಂದ್ರ. ಹ್ಞೂ ರೀ.
ಜಾಗ ಚಲೋ ಐತ್ರಿಪ್ಪ, ಇಲ್ಲಿ ಒಂದು ಆಶ್ರಮ ಮಾಡ್ಕೊಂಡು ಉಳಿತೇವು ಅಂದ್ರ ಅವ್ರು.
ಹ್ಞೂ ರೀ.
ಅಂತ ಅವ್ರಿ ಅಂದ್ರೆ ಕೊಡಿ ಇಲ್ಲಿ ಬೇಡ, ನೀ ಬೇರೆ ಕಡೆ ಹೋಗು, ಈ ಮಠ ಮಾಡೋರು ಮುಂದೆ ಬರ್ತಾರ ಅಂದ್ರ ಅದು ಯಾರಿಗೆ ಕಲ್ಪನಾ ಇಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಅಂತ ಅವರು ಎಲ್ಲೆಲ್ಲಿ ಜಪ ಮಾಡಿದಾರು. ನಮ್ಮ ಹಿರಿಯರು ಏನಂದ್ರು, ಜರ ಕಂಬಳಿ ಕಟ್ಟಿ ಕೊಡ್ರಿ ಅಂತ ಹೇಳ್ತಾರ ಅಂತ ಹೇಳಿ ನಾವು ತೆಬ್ಸಿ ತೆಬ್ಸಿ ಅಲ್ಲಿ ತಕ ಹೋಗಿ ಬಂದು ಮತ್ತೆ ನಾನ ಕಂಬಳಿ ಕಟ್ಟಿ ಕೊಟ್ಟು. ಅಲ್ಲಿ ಒಂದು ಗುತ್ತಿತ್ತು, ಇದೆಲ್ಲ ಪತ್ರಿ ಗಿಡನೇ ಇದ್ದರು.
ಇಲ್ಲೆಲ್ಲ ಪತ್ರಿಕೆ ಗಿಡ. ಹ್ಞೂ ರೀ.
ಆ ಪತ್ರಿ ಗಿಡದಾಗ ಒಂದು ಗುತ್ತಿತ್ತು, ಆ ಗುತ್ತಿಗೆ ಕಂಬಳಿ ಕಟ್ಟಿ ಕೊಟ್ಟು ಅಲ್ಲಿ ಜಪ ಮಾಡ್ರು.
ಹ್ಞೂ ರೀ. ಮೂಕ ಎರ್ಸ್ಕೊಬ.
ಅಲ್ಲಿ ಜಪ ಮಾಡ್ರಿ ಅವ್ರು.
ಹ್ಞೂ ರೀ.
ಜಪ ಮಾಡ್ರು. ಮತ್ತು ರವಿವಾರ ದಿನ ಒಂದು ವಾರ ಆದ ಬಳಕ ಹುಗ್ಗಿ ಹಾಕ್ರು, ಹೋಗ್ಬಿಟ್ರು ಅವ್ರು.
ಇದು ಎಷ್ಟನೇ ಇಸ್ವಿಯಾಗ ನಡೆದಿದ್ರಿ ಇದು?
ಇದು 1958ರಾಗ.
ಈಗ ನೀವು ಯಲ್ಲಾಲಿಂಗ ಮಹಾರಾಜನ ಯಾವಾಗ ನೋಡಿದ್ರಿ?
ನಾವು 56ರಾಗ ನೋಡಿದ್ವಿ.
50. ನೀವು ಹುಟ್ಟಿದ್ದು ಯಾವಾಗ ರೀ?
41ನೇ ಇಸ್ವಿ.
ಅಂದ್ರೆ ಈಗ ನಿಮ್ಗೆ 84 ವಯಸ್ಸೇನ್ರಿ?
ಹೌದು.
ಓಹೋ, ಅಂದ್ರೆ ನೀವು 15ನೇ ವಯಸ್ಸಿನಿದ್ದಾಗ ಅವ್ರನ್ನ ದರ್ಶನ ಆಯ್ತ್ರಿ?
ನೋಡಿದೇವೆ.
ಅವ್ರು ಇಲ್ಲಿ ಎಷ್ಟು ದಿವಸ ಇದ್ರಿ ಇಲ್ಲಿ ನಿಮ್ಮ ವಡ್ರಾಳ ಗ್ರಾಮದಾಗ?
ವಡ್ರಾಳ ಗ್ರಾಮದಾಗ ಒಂದು ವಾರ ಇದ್ರು.
ಒಂದು ವಾರ ಇದ್ರಿ. ಅದ್ರ ನಂತರ ಇಲ್ಲಿ ಏನಾದ್ರು ಪವಾಡ ಒಳಗ್ಯಾರ ಮಠದಾಗ?
ಆಗಿದವ್ರಲ್ಲ.
ಏನೇನಾಗ್ಯಾವ್ರಿ?
95ರಾಗ ಅವರು ರವಿವಾರ ಬಂದ್ರು ಇವ್ರು.
ಹಾಂ ರೀ, ಯಾರೇ?
ಶ್ರಾವಣದಾಗ.
ಹಾಂ ರೀ, ಯಾರು ಬಂದ್ರಿ?
ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ.
ಇವ್ರಿ. ಹಾಂ, ಸರಿ. ಹ್ಞೂ ರೀ.
ಅವರು ಬರ್ತೇವೆ ಬರ್ತೇವೆ ಬಂದ್ರು. ಅವರು ರವಿವಾರನ ಬಂದ್ರು, ಶ್ರಾವಣದಾಗ ಬಂದ್ರು.
ಹ್ಞೂ ರೀ.
ಅಂತ ಅವ್ರು ಬಂದು ಇಲ್ಲೇ ಕಟ್ಟಿ ಮ್ಯಾಗ ಕೂತ್ರ.
ಹ್ಞೂ ರೀ.
ಕೂತ ಆ ಜಾಗ ಜಪ ಮಾಡಿ ಜಾಗ ಗುರ್ತಾ ಹಿಡಿದ್ರು. ಗುರ್ತಾ ಹಿಡ್ದ ಇಲ್ಲಿ ಒಂದು ಮಠ ಹಾಕ್ರಿ ಅಂತ ಹೇಳಿದ್ರು. ಮಠ ಹಾಕ್ರಿ ಅಂತ ಹೇಳಿದ ಬಳಕ ಅವ್ರು ಬಂದವ್ರು ಎಲ್ಲರೂ ಕೂಡಿ ನನ್ನ ಕರೆದ್ರು, ಚೇರ್ಮನ್ರೇ ಮತ್ತೆ ಇಲ್ಲಿ ಅಪ್ಪ ಅವ್ರು ಹೇಳದ್ರು ಒಂದ್ ಮಠ. ಹ್ಞೂ ರೀ. ನಮಗ್ ನೇಗುಲ ಆಯ್ತು ನಾವು. ಎರಡು ಸಲ ನೇಗುಲ ನಾನು ಸಿಟ್ಟು ಮಾಡಿ ಹಿಂಗ್ ಕೈ ಮ್ಯಾಗ ಮಾಡಿ ಹೊಂಟಿದಾರ. ಅದು ಫೋಟೋ ಹೊಡೆದಾರ. ಅಂತ ಅವ್ರ ಒತ್ತಾಯ ಮೇರಿ ಹೂ ಅಂದ್ವಿ ನಾವು. ಹೂ ಅಂದ್ವಿ. ಏನೋ ಒಂದು 10,000 ರೂಪಾಯಿ ಸಹಿತ ಸಿಗಲಾರ್ದಂಗ ಆತು. 10,000 ರೂಪಾಯಿ ಕೊಟ್ರು. ಹಂಗ ಸುತ್ತಿನ ಜನ ಯಾರು 1500, 2000 ಕೊಟ್ಟು 10,000 ಆಗೋತಾಗ ಬಿಟ್ಟು ಪಾಯ ಹಾಕಿದ್ವಿ. ಪಾಯ ಹಾಕಿದ ಬಳಿಕ ಮಂಗಳವಾರ ದಿವಸ ಮಣಿಗೆ ಒಂದ್ ಆಳು ಬರ್ತಾರೆ ಇಲ್ಲಿ ಗಂಡು ಮಕ್ಕಳೆಲ್ಲರೂ ಕೆಲಸ. ಆವತ್ತಿನಿಂದ ಆ ದಂಡಿಂದ ಈ ದಂಡಿ ತಕ ಎಲ್ಲ ತಿರುಕೊಟ್ಟು ಬಂದಾರ. ದರ್ ಮಂಗಳವಾರ. ಅದ್ ಹೆಣ್ಮಕ್ಳು ಬರೋತ್ನ್ಯಾಗ ಮಂಗಳವಾರ ಪಾಲಿಸ್ತಾರ ಅಣ್ಣನ, ಯಾರ ಒಂದ್ 5 10 ಹಿಂಗ್ ರೊಟ್ಟಿ ತಂದು ಕೊಡ್ತಾರ. ಅಂತ ಆ ಎಡೆಕ ಜರ ಅನ್ನಾರ ಮಾಡೋಣ ಅಂತೇಳಿ ಆ ಕಲ್ಲು ಸರ್ಸ್ರಿ ಮತ್ತೆ ಇಲ್ಲಿ ಜರ ಇಲ್ಲಿ ಸಾರ್ಸ್ರಿ ಅಂತ ಹೇಳೋಣ. ಆ ಕಲ್ಲು ತೆಗಿಯಾಕ ಹೋಗೋಣ. ಆ ಯಲ್ಲಾಲಿಂಗ ಮಹಾರಾಜರು ಬಂದದ್ದು ಒಂದು ಎಡಗಾಲ ಪಾದ ಮೂಡಿದ್ದು ಸಿಕ್ತಾವ. ಹೇಳಿದಾರ್ರಿ.
ಮತ್ತ ನಾವು ಒಂದ್ ಮಠ ಮಾಡ್ಬೇಕಾಗಿತ್ತು, ಏನ್ರ ಸಹಾಯ ಮಾಡ್ರಿ ಅನ್ನೋಣ. ಆಗ ಯಾರ ಕಡೆಯಿಂದ ಏನ್ ವ್ಯವಹಾರ ಮಾಡೋಲಾಗಿಲ್ಲ. ಅವ್ರ ಏನ ಈ ಎಳೆಕರ ಬಂದ ಅಂತ ಹೇಳಿ ಎಲ್ಲರೂ ಸಹಕಾರ ಮಾಡ್ಯಾರ. ಆದ್ರ ಅವ್ರ ಕಡೆಯಿಂದ ದುಡ್ಡು ತಗೊಳ್ಳಿಲ್ಲ. ನೀವೇನಾರ ಕಲ್ಲರ ಕೊಡ್ರಿ, ಉಸ್ಕರ ಕೊಡ್ರಿ.
ಒಟ್ಟು ಜನತೆ ಕಡೆ ಅಂದ್ರೆ ಕಲ್ಲ ಮಣ್ಣ ಉಸ್ಕ ತಗೊಂಡು ಈ ರೀತಿ ಮಾಡಿ ಮಠ ಕಟ್ಟಿರಿ.
ಹಾ, ಕಟ್ಟಿದ್ವಿ.
ಈಗ ಎಷ್ಟು ವರ್ಷ ಆದ್ರಿ ಕಟ್ಟಿರೋದು?
ಇದು 96ಕ್ಕೆ ಶುರು ಆತು.
96ಕ್ಕೆ ಶುರು ಆಯ್ತ್ರಿ.
ಅಯ್ಯೋ, 95ಕ್ಕ ಆದೇಶ ಆತು. 96ಕ್ಕೆ ಶುರು ಆತು.
96 ಶುರು ಆಯ್ತು. ಎಷ್ಟನೇ ಇಸ್ವಿ ಮುಗೀತ್ರಿ ಇದು ಕಟ್ಟಿರೋದು?
ಇದು ಏನ್ ಮುಗುದಿಲ್ರಿ, ಅದು ಏನ ಶುರು ಐತೆ ಹಂಗ.
ಇನ್ನೂ ಚಲೋ ಐತ್ರಿ. ಹೌದ್ರಿ. ಈಗ ಅದರ ನಂತರ ಏನಾದ್ರು ಇಲ್ಲಿ ಪವಾಡಗಳು ತೆಗಿದ್ರಿ ಯಲ್ಲಾಲಿಂಗ ಮಹಾರಾಜ?
ಅಂತ ಅದ ಇಷ್ಟ ಆದ ಬಳಕ ಒಂದು ಪಾದ ಸಿಕ್ತ್ರೆ ಅಂತ ಅದ.
ಅದು ಕಾದಿಟ್ಟಿದ್ರಿ ಈಗ ಪಾದ.
ಹಡ್ಡೊಟ್ನ್ಯಾಗ ಅದು ಯಾವ ಜಪ ಮಾಡಿದ್ರ ಅದನ್ನ ಸೆಂಟರ್ ಜಾಗ ಮಾಡಿ ಅಡ್ಡಾಕೈತಿ ಬುದ್ಧಿ ಐತೆ.
ಇದೇನ್ರಿ ಇದು?
ಇದು ಪತ್ರಿ. ಈ ಜಾಗ ಹಡ್ಡೊತ್ನ್ಯಾಗ ಒಂದು ಗುತ್ತಿಗೆ ಪತ್ರಿ ಗಿಡ ಇದ್ರಲ್ಲ, ಪತ್ರಿಗೆ ಬೇರೆ ಸಿಕ್ಕೈತಿ, ಅದ ಆದಿಶೇಷನ ಗತಿ ಐತಿ.
ಹಾ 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 ಓ, ಹಾವಿನ ಗತಿನ ಹಾಕದೆ. Okay okay
Hindu ಕಟ್ಟೈತಿ, ಮುಂದು ಕಟ್ಟೈತಿ.
ಹೌದೇನ್ರಿ? ನೀವು ಇದನ್ನ ಗ್ಲಾಸ್ನಾಗ ಹಾಕಿಟ್ರೇನ್ರಿ ಇದು?
ಇಲ್ಲದ ಹಂಗ ನಾವು ಒಗದಿದ್ರು.
ಹಾ, ಸರಿ.
96ನೇ ಇಸ್ವಿ ಒಳಗ ಶಿವರಾತ್ರಿ ಅಮಾವಾಸ್ಯೆ, ರವಿವಾರ, ಸೋಮವಾರ ದಿನ 5 ಗಂಟೆಕ ಅದನ್ನ ಅಡಿಕೆ ತಗೊಂಬಪ್ಪ. ಅಡಿಕೆ ತಿಂತೀನ್ರಿ ನಾ ಭಾಳ. ತಿನ್ನೋತ್ನಾಗ ಅದ ಅಡಿಕ್ಯಾಗ ಅಡ್ತುಕದಾಗ ಸಿಕ್ಕ ಯಲ್ಲಾಲಿಂಗ ಮಹಾರಾಜರ ಮೂರ್ತಿ ಐತಿ.
ಇದು ಅಡಿಕೆ ಚಿತ್ರ ಏನ್ರಿ ಅದ? ಅಡಿಕೆ ಒಳಗ ಮಹಾರಾಜರು ಮಾಡಿದ್ದು. ಓ, ಇದು ಎಲ್ಲೂ ಈ ತರದ್ದು ಎಲ್ಲಿಲ್ಲ ಬೇರೆ ಕಡೆ?
ಎಲ್ಲಿ?
ಹಾ ಹಾ ಹಾ
360 ಮಠದಾಗ ಇದೊಂದು. ಇದಲ್ಲಪ್ಪ.
ಟೋಟಲ್ ಎಷ್ಟು ಮಠಗಳು ಅದಾವ್ರಿ ಮುಗಳಖೋಡದ್ದು?
ಇವು 360 ನಮ್ಗೆ ಗೊತ್ತೈತಿ.
360 ಮಠಗಳು ಅದಾವ. ಅದ್ರೊಳಗೆ ಇದೊಂದು.
ಹಾ, ಇದು ಒಂದು.
ಸರಿ ಸರಿ. ಇದ್ರೊಳಗೆ ಅಡಿಕೆ ಚಿತ್ರನ ಇದು ಹಿಂಗ ಮಾಡಿದ್ರಿ?
ಹೌದ್ ಹೌದ್ರಿ. ಅಡಿಕೆ ಅಡ್ಕುತದಾಗ ಸಿಕ್ಕ ಕಟ್ಟಾದ ಬಳಕ ಹಿಂಗಾಗಿದ್ರಲ್ಲ.
ಹೌದೇನ್ರಿ? ಅಲ್ಲೇ ಅಲ್ಲೇ.
ಖಾದ್ರೋಳಿ ಅವರ ಮತ್ತ ಇಸ್ಲಾಂಪುರ ಸ್ವಾಮಿಗಳ ಮುಂಜಾನೆ 8 ಗಂಟೆಗೆ ಚಿಪ್ ತಗೊಂಬಂದ್ರಿ. ಅಂತ ಅವ್ರಿಗೆ ಬಂದಾರ ಅಂದ ಬಳಕ ಆದರ ಸತ್ಕಾರ ಮಾಡ್ಬೇಕಂತೇಳಿ ಚಾ ಪಾನಿ ಮಾಡೋಣ್ರಿ, ಇದ್ರ ನಾಷ್ಟ ಮಾಡ್ತೀವ್ರಿ ನಾನು. ಏ, ನಮ್ಮ ಮಾತು ಕೇಳ್ರೆ ನಾವು ಇಲ್ಲಿ ಎಲ್ಲರ ಚಾ ಕುಡಿ ನಾಷ್ಟ ಮಾಡ್ತೀವ್ರಿ. ಇಲ್ಲ, ಏನ್ ಹೇಳ್ರನ್ನ, ಇಲ್ಲಿ ಏನಾನ ಒಟ್ಟು ಸಿಗಾಕದಾವ, ಅವನ್ನೆಲ್ಲ ನೀವು ಗೊಳೆ ಹಾಕಿ ಇಡ್ತೇವ ಅಂತಂದ್ರ ನಾವು ನಾಷ್ಟ ಮಾಡ್ತೇವೆ ಅಂತ ಒಪ್ಪಿದ್ವಿ ನಾವು. ಅವಾಗ ಅವ್ರ ಹೇಳಿಕೆ ಮ್ಯಾಗ ಇವನ್ನೆಲ್ಲ ಗೊಳೆ ಹಾಕಿ ಇಡಾಕ ಚಾಲು ಮಾಡಿದ್ವಿ. ಅಲ್ಲಿ ತಕ ಇಲ್ಲ ರೀ ನಾವು.
ಆಯ್ತು.
ಅಂತ ಆ ಎಳೆಕ ಅವ್ರಿಗೊಂದು ನಿಸರ್ಗ ಲಿಂಗ ಸಿಕ್ತು.
ಯಾರೀ?
ಆ ಸ್ವಾಮಿಗಳಿಗೆ.
ಹ್ಞೂ.
ಅವ್ರು ಇಲ್ಲ ತಿರ್ಗಾಡಿ ನೋಡ್ತಾರೆ.
ಹ್ಞೂ ರೀ. ಅಂದ್ರೆ ಉದ್ಭವಲಿಂಗನೂ ಸಿಕ್ಕೈತ್ರಿ?
ಹೌದು.
ಅದು ಇಲ್ಲ ಐತ್ರಿ ಈಗ?
ಐತ್ರಲ್ಲ ಇಲ್ಲಿ.
ಸರಿ, ಆಯ್ತು. ಸರಿ, ಇಷ್ಟೆಲ್ಲ ನೀವು ಮಾಹಿತಿ ಕೊಟ್ಟಿದ್ರಿ ಮಠದ ಬಗ್ಗೆ, ನಿಮ್ಗೆ ಧನ್ಯವಾದ ಹೇಳ್ತೇನೆ. ನಮಸ್ಕಾರ. ಸ್ನೇಹಿತರೆ, ಇಲ್ಲಿವರೆಗೆ ತೋರಿಸಿದಂತ ಚಿಕ್ಕೋಡಿ ತಾಲೂಕಿನ ವಡ್ರಾಳ ಗ್ರಾಮದ ಮುಗಳಖೋಡ ಯಲ್ಲಾಲಿಂಗ ಮಠದ ಬಗ್ಗೆ ಒಂದಷ್ಟು ಸಮಗ್ರ ಮಾಹಿತಿ ಕೊಟ್ಟಿನಿ. ಈ ಎಲ್ಲ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ Naa Kanda Bharat YouTube channel subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಇದನ್ನ ವಿಡಿಯೋ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ, ವಿನಂತಿಸ್ತೇನೆ. ಧನ್ಯವಾದಗಳು.